ನನ್ನೊಂದು ಲವ್ ಸ್ಟೋರಿ ಟ್ರ್ಯಾಕಲ್ಲಿ ಇರುತ್ತೆ. ಹಠಕ್ ಬಿದ್ದು ನಾನೇ ಬೇಕು ಅಂತ ಹುಡುಗಿ ಹಠಕ್ ಬಿದ್ದಾಗ ಅವತ್ತು ನನಗಿದ್ದ ಏಕೈಕ ಬಲ ರಂಗನಾಥ್ ಸರ್. ಅವ್ರ ಅಪ್ಪ ಅಮ್ಮ ಬಂದಾಗ ರಂಗನಾಥ್ ಸರ್ ಹೇಳಿದ್ದು ಒಂದೇ ಮಾತು, ಮುಂದೆ ನಿಂತು ಮದುವೆ ಮಾಡ್ಕೊಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಅವತ್ತಿನ ದಿನ ರಂಗನಾಥ್ ಸರ್. ಬದಲಾಯಿಸ್ಕೋಬೇಕಾಗಿತ್ತು ಅಥವಾ ನಾನು ರಂಗನಾಥ್ ಸರ್ಗೆ ಅರ್ಥ ಮಾಡಿಸ್ಬೇಕಾಗಿತ್ತು. ಅಂದ್ರೆ ನಾನು ಕೆಲಸ ಮಾ ಏನ್ ಅನ್ಕೊಂಡಿದ್ದೀನಿ ನೀನು, ಅನಿವಾರ್ಯವಾಗಿ ಕೆಲಸ ಬಿಡಬೇಕಾಗ್ತದೆ, ಇಂಪಾಸಿಬಲ್ ಇಲ್ದಿರೋ ಒಂದು ಜಗತ್ತಲ್ಲಿ ಏನೋ ವಿಷಯ ಇದ್ರೆ ರಂಗನಾಥ್ ಸರ್ ನಾನು ರಿಸೈನ್ ಮಾಡ್ತೀನಿ. ನಾನು ಇವತ್ತು ರಂಗನಾಥ್ ಸರ್ ಆ ಕಾರಣಕ್ಕೆ ನನ್ನ ಜೊತೆ ಮಾತಾಡಲ್ಲ. ಏಯ್ ನೀನ್ ಇರ್ಬೇಕು ಜೊತೆಲಿ ಅಂತ ರಂಗಣ್ಣನಂತವ್ರು ನಿಲ್ಲಿಸ್ಕೋತಾರೆ ಅಂತಂದ್ರೆ ಅಚಾನಕ್ ಎದುರುಗಡೆ ಸಿಕ್ಕಿ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬಿಡ್ತೀನೋ ಏನೋ ಗೊತ್ತಿಲ್ಲ. ಈ ಪಬ್ಲಿಕ್ ಟಿವಿ ಜರ್ನಿಯ ಮಧ್ಯದಲ್ಲಿ ಎರಡ್ ಸಾವಿರದ ಹನ್ನೊಂದಾಗ ಏನ್ ಮಾಡ್ಬೇಕು ಇವಾಗ, ಫೈಟ್ ಮಾಡಿ ಪಡ್ಕೋಬೇಕಲ್ಲ. ಅವತ್ತು ನನಗಿದ್ದಿದ್ದ ಏಕೈಕ ಬಲ ರಂಗನಾಥ್ ಸರ್. ಸೊ ಅವ್ರ ಸಹಾಯನೇ ಕೇಳಬೇಕಾಗಿ ಬಂತು. ನಾನು ಕರ್ಸು ಅವ್ರ ಅಪ್ಪ ಅಮ್ಮನ ಅಂದರು. ಅವ್ರ ಅಪ್ಪ ಅಮ್ಮ ಬಂದಾಗ ರಂಗನಾಥ್ ಸರ್ ಹೇಳಿದ್ದು ಒಂದೇ ಮಾತು, ಏನು ಸಮಸ್ಯೆ? ಇಲ್ಲ ನಾವು ಹೌದು ಹೌದು ಸ್ಥಿತಿವಂತರು, ದೊಡ್ಡವರು, ಚೆನ್ನಾಗಿದ್ರು, ನಾನು ಹಿಂಗಿದ್ದೆ, ಸಂಬಳ ಹೊರತುಪಡಿಸಿದ್ರೆ ಬೇರೆ ಏನು ಆಸ್ತಿ ಪಾಸ್ತಿ ಇಲ್ಲ, ಇವನಿಗೆ ಹೆಂಗೆ ಕೊಡೋದು ಅಂತ ಯಾವ ತಂದೆ ತಾಯಿನಾದರೂ ಹೆಂಗೆ ಯೋಚನೆ ಮಾಡ್ತಾರೋ ಅದೇ ತರಹದ ಯೋಚನೆ. ರಂಗನಾಥ್ ಸರ್ ಒಂದೇ ಮಾತು ಹೇಳಿದ್ರು, ನನ್ನ ಆಸ್ತಿ ಬರ್ಕೊಟ್ರೆ ಕೊಡ್ತೀರಾ ಅಂತ. ಆ ಮಾತು ಅವ್ರ ಅಪ್ಪ ಅಮ್ಮ ಮದುವೆಗೆ ಒಪ್ಪೋದಕ್ಕೆ ಕಾರಣ ಆಗಿತ್ತು. ಅಂದರೆ ರಂಗನಾಥ್ ಸರ್ ಹತ್ರ ಈ ನಂಬಿಕೆ ಉಳಿಸ್ಕೊಂಡಿದ್ದಾನೆ ಅಂತಂದರೆ ಹುಡುಗ ನಂಬಿಕೆಗೆ ಅರ್ಹ, ನಂಬಬೋದು ಇವನ್ನ ಅಂತ ಹೇಳಿ ಮುಂದೆ ನಿಂತು ಮದುವೆ ಮಾಡ್ಕೊಡೋಕೆ ಅವಕಾಶ ಮಾಡಿಕೊಟ್ಟಿದ್ದು ಅವತ್ತಿನ ದಿನ ರಂಗನಾಥ್ ಸರ್. ರಂಗನಾಥ್ ಸರ್ ಬಂದು ನನ್ನ ಮದುವೆಯಲ್ಲಿ ಧಾರೆ ಎರೆದು ಕೂತು ಕುಟುಂಬ ಸಮೇತರಾಗಿ ಬಂದು, ಅದು ಅದು ನನ್ನ ಬಿಗ್ಗೆಸ್ಟ್ ಸಂಭ್ರಮ, ಅದು ನನ್ನ ಜೀವನದ ಅತ್ಯಂತ ದೊಡ್ಡ ಸಂಭ್ರಮ ಅದು. So very good moments. So ಆಯಿತು, ಮದುವೆ ಆದಮೇಲೆ ಬದುಕು ಸ್ವಲ್ಪ ಬದಲಾಗಬೇಕಾಗಿತ್ತು. ನಾನು ಬದಲಾಯಿಸ್ಕೊಳ್ಳಿಲ್ಲ. ಏನು ಬದಲಾಯಿಸ್ಕೋಬೇಕಾಗಿತ್ತು ಅಂತಂದರೆ, ನಾನು ಈ ಪಬ್ಲಿಕ್ ಟಿ ವಿಯಲ್ಲೂ ಹೆಂಗೆ ಅಂತಂದರೆ ಬೆಳಿಗ್ಗೆ ಬರ್ತಿದ್ದೆ. ಈ ರಂಗನಾಥ್ ಸರ್ಗೆ ಹೆಂಗೆ ಅಂತಂದರೆ ಅಲ್ಲೊಂದು ಮೂರ್ನಾಲ್ಕು ಜನ ಇದ್ವಿ. ಅವ್ರು ಬೆಳಗ್ಗೆ ಮಾರ್ನಿಂಗ್ ಶೋಗೆ ಬರೋರು, ಮತ್ತು ರಾತ್ರಿ ಶೋಗಿರೋರು. ಸೆಂಟ್ರಲ್ಲಿ ಸರ್ ಮನೆಗೆ ಊಟ ಮಾಡ್ಕೊಂಬರೋರು. ಶೋಗೆ ಅಂದರೆ ಏನು ಅಂದರೆ ಅವ್ರ ಪ್ರಿಪ್ರೇಷನ್ ನೋಡ್ಬಿಟ್ರೆ ಟೆನ್ಷನ್ ಆಗ್ಬಿಡುತ್ತೆ ರಂಗನಾಥ್ ಸರ್. ಹಾಗೆ ಹಂಗೆ ಪಿನ್ ಟು ಪಿನ್ ಹಂಗೆ ರೆಡಿ ಇರ್ತಾರೆ ಅವ್ರು. ಬೆಳಿಗ್ಗೆ ಅವ್ರ ಶೋ ಇರೋ ಟೈಮಲ್ಲೂ ನಾವು ಕಾಣಿಸ್ಬೇಕು, ರಾತ್ರಿ ಅವ್ರ ಶೋ ಇರೋ ಟೈಮಲ್ಲೂ ನಾವು ಕಾಣಿಸ್ಬೇಕು. ಒಂದು ಬೆಳಗ್ಗೆ ಏಳು ಗಂಟೆಗೆ, ಇನ್ನೊಂದು ರಾತ್ರಿ ಒಂಬತ್ತು ಗಂಟೆಗೆ. ಸೊ ಹಾಗಾಗಿ ನಾವು ಬೆಳಗ್ಗೆ ಬಂದರೆ ರಾತ್ರಿ ಹತ್ತೂವರೆ ಹನ್ನೊಂದು ಗಂಟೆ ತನಕನೂ ಆಫೀಸಲ್ಲೇ ಇರ್ತಾಯಿದ್ವಿ. ಇದು ಮದುವೆ ಆದಮೇಲೆ ಬದಲಾಯಿಸ್ಕೋಬೇಕಾಗಿತ್ತು ಅಥವಾ ನಾನು ರಂಗನಾಥ್ ಸರ್ಗೆ ಅರ್ಥ ಮಾಡಿಸ್ಬೇಕಾಗಿತ್ತು.
ನಾನು ಅರ್ಥನೂ ಮಾಡಿಸ್ಲಿಲ್ಲ, ನನಗೂ ಗೊತ್ತಾಗ್ಲಿಲ್ಲ. ಬಟ್ ಅದು ಇಂಪ್ಯಾಕ್ಟ್ ನನ್ನ ವೈಫ್ ಮೇಲೆ ಆಗ್ತಾಯಿತ್ತು. ಅಂದರೆ ಅವತ್ತಿನ ದಿನ ಹತ್ತೊಂಬತ್ತು ವರ್ಷಕ್ಕೆ ಮದುವೆ ಆಗಿ ಬಂದಂಥ ಹೆಣ್ಮಗಳು ಸಹಜವಾಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ಲು, ನನ್ನ ಜೊತೇಲಿ ಇರ್ಬೇಕು ನನ್ನ ಗಂಡ, ನನ್ನ ಜೊತೇಲಿ ಇರ್ಬೇಕು ಇವನು ಅಂತ. ಎಲ್ಲಿರೋದು? ಬೆಳಿಗ್ಗೆ ಹೋದರೆ ಸಾಯಂಕಾಲ ತನಕ ಕೆಲಸ ಕೆಲಸ ಕೆಲಸ. ಸೊ ಈ ಗ್ಯಾಪಲ್ಲಿ ಏನಾಗೋಯ್ತು, ಇದು ಆರಂಭದಲ್ಲೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸಿಗೆ ಸ್ವಲ್ಪ ಕಾರಣ ಆಗೋಯ್ತು. ಅಂದ್ರೆ ನಾನು ಏ ಕೆಲಸ ಮಾ ಏನು ಅನ್ಕೊಂಡಿದ್ದೀನಿ ನೀನು, ರಂಗನಾಥ್ ಸರ್ ಬೈತಾರೆ, ರಂಗನಾಥ್ ಸರ್ ಬೈತಾರೆ, ರಂಗನಾಥ್ ಸರ್ ಬೈತಾರೆ, ರಂಗನಾಥ್ ಸರ್ ಹೇಳ್ತಾರೆ, ರಂಗನಾಥ್ ಸರ್ ಹೇಳ್ತಾರೆ, ಹಂಗೆ ಸರ್ನೆಲ್ಲ ಬಿಟ್ಕೊಡೋಕ್ಕಾಗಲ್ಲ. ಹಿಂಗಿದ್ದು ಇದ್ದು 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 ಅನಿವಾರ್ಯವಾಗಿ ಕೆಲಸ ಬಿಡಬೇಕಾದ ಪರಿಸ್ಥಿತಿ ಬಂದ್ಬಿಡ್ತು. ಅಂದರೆ ನನಗೆ ಕನ್ವಿನ್ಸ್ ಮಾಡೋದೇ ಕಷ್ಟ ಆಗೋಯ್ತು ರಂಗನಾಥ್ ಸರ್ನ. ಅಂದರೆ ಕನ್ವಿನ್ಸ್ ಅಲ್ಲ, ಹೇಳೋದು ಹೆಂಗೆ ನಾನು ರಿಸೈನ್ ಮಾಡ್ತೀನಿ, is it practically impossible? ಪ್ರಾಕ್ impossible ಇಲ್ದಿರೋ ಒಂದು ಜಗತ್ತಲ್ಲಿ ಏನೋ ವಿಷಯ ಇದ್ರೆ ರಂಗನಾಥ್ ಸರ್ ನಾನು ರಿಸೈನ್ ಮಾಡ್ತೀನಿ ಅಂತ ಹೇಳೋದು. ಅವರು ನನಗೆ ಸಾಥ್ ಕೊಟ್ಟು, ನನ್ನ ಜೊತೆಗೆ ನಿಂತು, ನನ್ನ ಸಂಬಳ ಇಲ್ಲಿ ತನಕ ತಗೊಂಬಂದಿಟ್ಟು, ನನ್ನ ಕೆರಿಯರ್ ಬಿಲ್ಡ್ ಮಾಡಿ, ನನ್ನನ್ನು ರಕ್ಷಿಸಿ, ನನ್ನ ಮದುವೆ ಮಾಡಿಸಿ, ಎಲ್ಲ ಮಾಡಿ ಮದುವೆ ಆಯಿತು. ಇವಾಗ ಇಲ್ಲ ಸರ್ ಕೆಲಸ ನನಗೆ ಯಾವಾಗಲೂ ಮಾಡೋಕ್ಕಾಗಲ್ಲ, ನಾನು ಬಿಟ್ಟು ಬಿಡ್ತೀನಿ, ನನ್ನ ಮನೇಲಿ ಮದುವೆ ಆಗಿದೆ, ಹೆಂಡತಿ ಜೊತೆಗಿರ್ಬೇಕು ಅಂತಂದ್ರೆ ಏನು ಅನ್ಬೋದು? ಹೆಂಗೆ ಅರ್ಥ ಮಾಡಿಸ್ಬೇಕು ಅಂತ ಗೊತ್ತಾಗಲಿಲ್ಲ ನನಗೆ ಹೆಂಗೋ. ಬಟ್ ಸಕ್ಸಸ್ಫುಲಿ ನಂಗೆ ಗೊತ್ತಿಲ್ಲ, ನಾನು ಇವತ್ತು ರಂಗನಾಥ್ ಸರ್ ಆ ಕಾರಣಕ್ಕೆ ನನ್ನ ಜೊತೆ ಮಾತಾಡಲ್ಲ. ನನಗಿರೋ ಬಿ ನಾನು ಹೇಳ್ತೀನಲ್ಲ, ನನಗಿರೋ ಬಿಗ್ ಜೀವನದ ಅತ್ಯಂತ ದೊಡ್ಡ ಬೇಜಾರುಗಳಲ್ಲ ಅದೊಂದು. ಇವತ್ತಿಗೂ ರಂಗನಾಥ್ ಸರ್ ನನ್ನ ಜೊತೆ ಮಾತಾಡಲ್ಲ. ನಾನು ತುಂಬ ಪ್ರಯತ್ನ ಪಟ್ಟೆ, ಆಗಿಲ್ಲ. ಯಾಕಂತಂದರೆ ನನ್ನ ಅವ್ರ ಅವ್ರ ಪ್ರಕಾರ ಅದು ನಂಬಿಕೆ ದ್ರೋಹ ನಾನು ಮಾಡಿದ್ದು. ಬಟ್ ನನಗದು ಅವತ್ತಿನ ದಿನಕ್ಕೆ ಅನಿವಾರ್ಯ. ಆ ಕಾರಣಕ್ಕೆ ಇವತ್ತೂ ರಂಗನಾಥ್ ಸರ್ ನನ್ನ ಜೊತೆ ಮಾತಾಡಲ್ಲ. ಗೊತ್ತಿಲ್ಲ. ಸೊ ಅವರು ಅದ್ಭುತವಾದ್ದೇನೋ ಒಂದು ಸಾಮ್ರಾಜ್ಯ ಕಟ್ಟಕ್ಕೆ ಹೋದಾಗ ನನ್ನ ಜೊತೆಗೆ ಬಂಟರ ಹಾಗೆ ಇರಬೇಕು ಅಂತ ಅಂದ್ಕೊಂಡವನಲ್ಲಿ ನಾನು ಒಬ್ಬ ಅನ್ನೋದೇ ನನ್ನ ಸಂಭ್ರಮ. ನನ್ನ ಅಂದರೆ ಎಲ್ಲೋ ಶಂಕರಘಟ್ಟದಿಂದ ಬಂದ ಒಬ್ಬ ಹುಡುಗ ಇಲ್ಲಿ ಪಬ್ಲಿಕ್ ಟಿವಿ ಅಂತ ಚಾನಲ್ ಕಟ್ಟಬೇಕಾದ್ರೆ ಏಯ್ ನೀನು ಇರ್ಬೇಕು ಜೊತೆಲಿ ಅಂತ ರಂಗಣ್ಣನಂತವ್ರು ನಿಲ್ಲಿಸ್ಕೋತಾರೆ ಅಂತಂದರೆ ಏನೋ ಒಂದು ಸಣ್ಣದಾಗಿ ಏನೋ ಒಂದು ಮಾಡಿದ್ದೀವಿ ಅಂತ ಲೈಫಲ್ಲಿ ಒಂದು ಸಾರ್ಥಕತೆ. ಆ ಸಾರ್ಥಕತೆ ಇವತ್ತಿಗೂ ಇದೆ. ಬಟ್ ಆದರೆ ಅಷ್ಟು ನಮ್ಮನ್ನು ಗಟ್ಟಿಗೊಳಿಸಿದ, ಮಾಧ್ಯಮದಲ್ಲಿ ನಮ್ಮನ್ನು ಪಳಗಿಸಿದ, ನಮಗೆ ಧೈರ್ಯ ತುಂಬಿದ, ನಮ್ಮನ್ನು ಅಂದರೆ ಸದೃಢ ಮಾಡಿದ ರಂಗನಾಥ್ ಸರ್ ಇವತ್ತು ನಮ್ಮ ನನ್ನ ಜೊತೆಗೆ ಮಾತಾಡಲ್ಲ ಅನ್ನೋದು ನಿಜ. I get emotional for that if ಅಂದರೆ ಅಷ್ಟು ಬೇಜಾರಾಗುತ್ತೆ ಅದು. Because ಗೊತ್ತಿಲ್ಲ. ಇವತ್ತು ರಂಗನಾಥ್ ಸರ್ ಅಂದರೆ ಅದು ಅದು ಬರೀ ಹೆಸರಲ್ಲ, ಅದು it's a brand. ಆ ಬ್ರ್ಯಾಂಡ್ ನಾನು ಹೇಳ್ತಾ ಇದ್ದು, ಆ ಬ್ರ್ಯಾಂಡ್ ಜೊತೆಯಲ್ಲಿ ಕಾರಲ್ಲಿ ಪಕ್ಕದಲ್ಲಿ ಕೂತಿರ್ತಿದ್ದೆ ನಾನು. ಆ ಬ್ರ್ಯಾಂಡ್, ಆ ರಂಗಣ್ಣನವ್ರ ಜೊತೆಯಲ್ಲಿ ಪಕ್ಕದಲ್ಲಿ ಕೂತಿರ್ತಿದ್ದೆ ನಾನು. ರಂಗಣ್ಣ ಚೇಂಬರಲ್ಲಿ, ರಂಗಣ್ಣ ರಂಗನಾಥ್ ಸರ್ ಚೇಂಬರಲ್ಲಿ ಡಿಸ್ಕಸ್ ಮಾಡ್ತಾ ಇದ್ವಿ ನಾವು ಕುತ್ಕೊಂಡು, ಏಯ್ ಇದು ಹೆಂಗೆ ಮಾಡೋಣ ಕಂಡ್ರು, ಅದು ಹೆಂಗೆ ಮಾಡೋಣ ಕಂಡ್ರು.
ಅದು ಹಂಗೆ ಮಾಡ್ಬೇಕಂಡ್ರು, ಹಿಂಗೆ ಮಾಡ್ಬೇಕಂಡ್ರು, ಅದು ಮಾಡಬೇಕು, ಇದು ಮಾಡಬೇಕು ಅಂತ. ಆ್ಯಂಡ್ the favourite ಇದು ಹುಡುಗ, ನೀಲಿಗಣ್ಣಿನ ಹುಡುಗ ಅಂತಾರಲ್ಲ, ಏ ಕೀರ್ತಿ ಹಂಗೆ ರೆಡಿ ಮಾಡು, ಕೀರ್ತಿ ಇದು ರೆಡಿ ಮಾಡು, ಕೀರ್ತಿ ಪ್ರಾಜೆಕ್ಟ್ ರೆಡಿ ಮಾಡು, ಕೀರ್ತಿ ಅದ್ರ ಪ್ರೆಸೆಂಟೇಷನ್ ರೆಡಿ ಮಾಡು, ಕೀರ್ತಿ ಇದಕ್ಕೆ ಗ್ರಾಫಿಕ್ಸ್ ಮಾಡು, ಕೀರ್ತಿ ಅದು ನೋಡ್ದೆ, ಏ ಕೀರ್ತಿಯ ಪ್ರೊಮೋ ಆಯ್ತಾ, ಕೀರ್ತಿ ಅದು ಅವ್ರ ಬಾಯಲ್ಲಿ ಬರ್ತಾ ಇರ್ಬೇಕು, ಏಯ್ ಕತ್ತೆ ಬಾಯಲ್ಲಿ ಏನು ಮಾಡ್ತಾ ಇದೆಯಾ ಅಂದ್ರೆ ಅದೇ ಅದೇ ಸಂಭ್ರಮ. We are missing that. ಅದನ್ನು ಕಳ್ಕೊಂಡಿದ್ದೀವಿ. ಗೊತ್ತಿಲ್ಲ, ಯಾವತ್ತೋ ಅಚಾನಕ್ ಎದುರುಗಡೆ ಸಿಕ್ಕಿ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬಿಡ್ತೀನೋ ಏನೋ ಗೊತ್ತಿಲ್ಲ ಗೊತ್ತಿಲ್ಲ ಅವತ್ತಿನ ದಿನಕ್ಕೆ ಅದು ಅನಿವಾರ್ಯ ಇತ್ತು ನನಗೆ, ಅವತ್ತಿನ ದಿನಕ್ಕೆ ಅದು ಬೇಕಾಗಿತ್ತು ನನಗೆ, ಮಾಡಲೇಬೇಕಾಗಿದೆ. ಯಾಕಂದರೆ ಅವತ್ತು ಪ್ರೀತಿಸಿ ಬಂದ ಹುಡುಗಿಯನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ನಾನು ಅವತ್ತು ನನ್ನ ಕೆರಿಯರ್ನ ಬಲಿ ಕೊಡಬೇಕಾಗಿತ್ತು. ಆ್ಯಂಡ್ ಅವತ್ತು ಅವಳದು ತಪ್ಪಿಲ್ಲ, ಅವಳು ಯೋಚನೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಕಾಲೇಜ್ಗೆ ಹೋಗ್ತಿದ್ದ ಹುಡುಗಿ, ಕಾಲೇಜ್ಗೆ ಹೋಗೋ ಹುಡುಗಿ ಕಾಲೇಜಿಂದ ಹೊರಗಡೆ ಬಂದಾಗ ನನ್ನ ನನ್ನ ಗಂಡ ನನ್ನ ಜೊತೆಲಿಲ್ಲ, ನನ್ನ ಜೊತೆಗೆ ಮಾತಾಡೋಕ್ಕೆ ಸಿಗ್ತಾ ಇಲ್ಲ, ಬ್ಯುಸಿ ಇರ್ತಾನೆ, ರಾತ್ರಿ ಬರ್ತಾನೆ, ಮಲ್ತಾನೆ, ಬೆಳಗ್ಗೆ ಎದ್ದು ಮತ್ತೆ ಓಡೋಗ್ತಾನೆ ಆರು ಗಂಟೆಗೆ, ಇರುತ್ತಲ್ವಾ ವೆರಿ ಅತ್ಯಂತ ಸಹಜ ಪ್ರಕ್ರಿಯೆಗಳು. ಸೊ ಆ ಸಹಜ ಪ್ರಕ್ರಿಯೆಗಳನ್ನು ಎಕ್ಸ್ಪೆಕ್ಟ್ ಮಾಡಿದ್ಲ ಅವಳು. ಸಹಜ ಏನು ಮಾತುಕತೆಯನ್ನು ಎಕ್ಸ್ಪ್ಲೇನ್ ನೀವು ಅನ್ಸುತ್ತೆ, ಈಗ ಬ ಬಂದಿದ್ದಾಳೆ ಅವಾಗ ಅನ್ಸುತ್ತೆ ಒಂದು ವಾರ ಎಲ್ಲೋ ನಾನು ಗೋವಾ ಟ್ರಿಪ್ ಹೋಗ್ಬೇಕು ಅನ್ಸುತ್ತೆ ಅವಳಿಗೆ, ನಾನು ಊಟಿಗೆ ಹೋಗ್ಬೇಕು ಅನ್ಸುತ್ತೆ. ನೋ, I can't go. ಒಂದು ವಾರ ಎಲ್ಲ ಪಬ್ಲಿಕ್ ಟಿವಿ ಆಫೀಸ್ ಬಿಟ್ಟು ಹೋಗಲ್ಲ, ಹೋಗೋಕ್ಕಾಗಲ್ಲ. ನನ್ನ ಮದುವೆಯ ಎರಡು ದಿನದ ಹಿಂದೆ, ಅರಿಶಿಣದ ಹಿಂದಿನ ದಿನನೂ ನಾನು ಪಬ್ಲಿಕ್ ಟಿವಿ ಕೆಲಸ ಮಾಡಿದ್ದೀನಿ. ನನ್ನ ಮದುವೆಯ ಅರಿಶಿಣದ ಹಿಂದಿನ ದಿನನೂ ಕೆಲಸ ಮಾಡಿದ್ದೀನಿ ನಾನು. ಸೊ ಹಂಗಿದ್ದಿದ್ದು. ಸೊ ನನಗೆ ಅವತ್ತು ಗೊತ್ತಿಲ್ಲ, ನನಗೆ ನನಗೆ ಬ್ಯಾಲೆನ್ಸ್ ಮಾಡೋಕ್ಕೆ ಬರಲಿಲ್ವೋ ಅಥವಾ ಪ್ರಿಯಾರಿಟೈಸ್ ಮಾಡೋಕ್ಕೆ ಬರಲಿಲ್ವೋ, ಅದೇನು ಮಾಡೋಕ್ಕೆ ಬರಲಿಲ್ಲ. ಬಟ್ ಇದ್ದಿದ್ದು ಒಂದೇ ಆಪ್ಷನ್, ಎರಡರಲ್ಲಿ ಒಂದು ಕಳ್ಕೊಬೇಕಾಗಿತ್ತು ನಾನು. ಆಗ ತಾನೇ ಮದುವೆ ಆಗಿದೆ, ಅದು ಹಠಕ್ಕೆ ಬಿದ್ದು ಮದುವೆ ಆಗಿದ್ದೀನಿ, ಕಳ್ಕೊಬಾರ್ದು, ನೋಡೋಣ, ಬದುಕು ಕಟ್ಕೊಳ್ಳೋಕೆ ಕೆಲಸ ಗೊತ್ತಿದೆ, ಏನೋ ಬದುಕ್ಬೋದೇನೋ, ಏನೋ ಮಾಡೋಣ ಬಿಸ್ನೆಸ್ಸು ಅಂಥೇಳಿ ಪಬ್ಲಿಕ್ ಟಿ ವಿ ಬಿಟ್ಟು ಹೊರಗಡೆ ಬಂದೆ. ಪಬ್ಲಿಕ್ ಟಿ ವಿಯ ಆರಂಭದಿಂದ ನಾನು ಬಿಡುವ ತನಕ ಪಬ್ಲಿಕ್ ಟಿ ವಿಯ ಕೆಲಸವನ್ನು ರಿಸೈನ್ ಮಾಡಿದವನು ನಾನು ಮೊದಲು. ಪಬ್ಲಿಕ್ ಟಿ ವಿಗೆ ರಿಸೈನ್ ಮಾಡೋದಂತೆ Keerthi. Not not a small news, small ಅವತ್ತು ಸಣ್ಣ ವಿಷಯ ಅಲ್ಲ ಅದು. ಪಬ್ಲಿಕ್ ಟಿ ವಿಗೆ ಕೀರ್ತಿ ರಿಸೈನ್ ಮಾಡ್ದ.
ಇವತ್ತಿಗೆ ಆ ರಿಗ್ರೆಟ್ ಇದೆಯಾ? ಅಂದ್ರೆ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಕಂಟಿನ್ಯೂ ಆಯ್ತು, ಕಂಟಿನ್ಯೂ ಆದ್ಮೇಲೆ ಅದು ಡಿವೋರ್ಸ್ ಅಲ್ಲಿ ಅಂತ್ಯ ಆಯ್ತು. ಇವತ್ತಿಗೆ ಅದನ್ನ ನೆನ್ಸ್ಕೊಂಡ್ರೆ ಪಬ್ಲಿಕ್ ಟಿವಿ ವೈಫ್ಗೋಸ್ಕರ ಪಬ್ಲಿಕ್ ಟಿವಿ ಬಿಟ್ಟಿದ್ದೆ ನಾನು, ಇವತ್ತಿಗೆ ಆ ವೈಫ್ ಇಲ್ಲ ಅಂತ ನೆನ್ಸ್ಕೊಂಡಾಗ ಆ ರಿಗ್ರೆಟ್ ಕಾಣುತ್ತೆ?
ಇಲ್ಲ, ರಿಗ್ರೆಟ್ ಇಲ್ಲ. ಯಾಕಂತಂದ್ರೆ ಸಿ ಇವತ್ತು ನಾನು ಇರೋ ಮೂಡ್ ಇದೆಯಲ್ಲ, that mood is ಜಗತ್ತಿನ ಎಲ್ಲವನ್ನ ಅನುಭವಿಸಿ ಹೊರಗೆ ಬಂದು ನಿಂತಿರುವ ಮೂಡ್ ನಾನು ಈಗಿರೋದು. ನಾನು ಕಣ್ಣೀರು ಹಾಕಿ ಸುಮಾರು ದಿನ ಆಗ್ಬಿಟ್ಟಿದೆ, ಅಂದರೆ ಈ ಥರದ ವಿಚಾರಗಳಿಗೆ.
ಯಾವುದೋ ಬೇರೆ ಕಾರಣಗಳಿಗೆ ಹಾಕಿರ್ಬೋದು, ಬಟ್ ನನ್ನ ವೈಯಕ್ತಿಕ ಸಂಸಾರ ಅಥವಾ ಜೀವನದ ವಿಚಾರಕ್ಕೆ ನಾನು ಕಣ್ಣೀರು ಹಾಕಿಲ್ಲ. ಸುಮಾರು ದಿನ ಆಯಿತು. ಯಾವಾಗ ಇನ್ಮೇಲೆ ಕಣ್ಣೀರು ಹಾಕಬಾರ್ದು, ಇನ್ಮೇಲೆ ನಿಲ್ಲಬೇಕು ಅಂತ ಬಂದು ಅವತ್ತಿಂದ ಆ ವಿಚಾರ ನೆನೆಸ್ಕೊಳ್ಳಲ್ಲ, ಅದಕ್ಕೆ ಕಣ್ಣೀರು ಹಾಕಲ್ಲ ನಾನು, ಅದು ಬದಿಗಿಟ್ಬಿಟ್ಟಿದ್ದೀನಿ. ರಿಗ್ರೆಟ್ ಯಾಕಿಲ್ಲ ಅಂತಂದರೆ ಆ ನಡುವಿನ ಹತ್ತು ವರ್ಷದಲ್ಲಿ ಸಂಭ್ರಮ ಸಂಭ್ರಮಿಸುವಷ್ಟು ನೆನಪುಗಳಿದೆ. ಸಂಭ್ರಮಕ್ಕೆ ಸಾವಿರ ಕಾರಣ ಇದೆ. ಆವಿಷ್ಕಾರ ಅಂತ ಮಗ ಇದ್ದಾನೆ. ಅದ್ರ ನಮ್ಮ ಜೀವನದ ಎಲ್ಲ ಸಂತೋಷಗಳನ್ನು ಭಗವಂತ ನಂಗೆ ಕೊಟ್ಟಿದ್ದ, ಎಲ್ಲ ಸಂತೋಷಗಳನ್ನು. I literally say I I have enjoyed every bit of my life, ಎಲ್ಲ ಸಂತೋಷಗಳನ್ನು. ಸೊ ಹಾಗಾಗಿ ನನಗೆ ಆ ರಿಗ್ರೆಟ್ ಇಲ್ಲ. ಬಟ್ ಬೇಸರ ಬೇಸರ ಅಂತೂ ಇವತ್ತಿಗೂ ಇದೆ, ಕಳ್ಕೊಬಾರ್ದಾಗಿತ್ತೇನೋ ಅವತ್ತು ನಾನು, ಬಟ್ ನನ್ನ ಹತ್ರ ಆಪ್ಷನ್ ಇರಲಿಲ್ಲ. ಸೊ ಅದಾಗಿ ಹೊರಗಡೆ ಬಿದ್ದವನಿಗೆ ಮುಂದೇನು ಅಂತ.